Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವ್ರು Subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ತುಂಬಾ ಚೆನ್ನಾಗಿದೆ. ಯಾರನ್ನು ಕೂಡ ಎಲ್ಲಿನೂ ಸ್ಕಿಪ್ ಮಾಡದಿರೋ ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಳ್ಳೊಳ್ಳೆ ಒಂದು ಕಮೆಂಟ್ಸ್ಗಳನ್ನ ಹಾಕಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ, ನೋಡೋಣ ಬನ್ನಿ ಫ್ರೆಂಡ್ಸ್.
ಇವತ್ತು ನಾನು ರಂಗೋಲಿ ಹಾಕ್ತಾ ಇರೋದು ಫ್ರೆಂಡ್ಸ್ ವೈಟ್ ಟೈಲ್ಸ್ ಮೇಲೆ. ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಆ ಕಾರಣದಿಂದ ವೈಟ್ ಟೈಲ್ಸ್ ಮೇಲೆ ನಾವು ವೈಟ್ ರಂಗೋಲಿಯನ್ನು ಹಾಕಿದಾಗ ಅದು ಅಷ್ಟು ಎದ್ದು ಕಾಣೋದಿಲ್ಲ. ಹಾಗೆಯೇ ಕಲರ್ ಕಲರು ರಂಗೋಲಿ ಹಾಕಬೇಕಂದ್ರೂ ಕೂಡ ಕೆಲವು ಸಲ ಏನಾಗುತ್ತೆ, ಕೆಳಗಡೆ ಟೈಲ್ಸ್ ಎಲ್ಲ ರಂಗೋಲಿ ಕಲರ್ಗಳನ್ನ ಹಿಡ್ಕೊಂಡು ಬಿಡುತ್ತೆ. ಆ ಕಾರಣದಿಂದ ನಾವು ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರಮಹಾಲಕ್ಷ್ಮಿ ಮುಂದೆ ವೈಟ್ ಟೈಲ್ಸ್ ಮೇಲೆ ಈ ಥರ ನಾವು ಒಂದು ಕೆಂಪು ರಂಗೋಲಿಯನ್ನು ತಂದು ಈ ಥರ ನಾವು ಮೊದಲಿಗೆ ನೀಟಾಗಿ ರೌಂಡು ಬೇಕಾದರೆ ರೌಂಡು, ಇಲ್ಲ ಸ್ಕ್ವೇರ್ ಬೇಕಾದರೆ ಸ್ಕ್ವೇರು, ಆ ಥರ ಮೊದಲಿಗೆ ನಾವೆಲ್ಲನೂ ಕೂಡ ಟೀ ಸೋಸೋ ಇದ್ರ ಜಾಲರಿಯಿಂದ ಹಾಕ್ಕೊಂಡು ಬಿಡಬೇಕು. ಹಾಕ್ಕೊಂಡ್ಬಿಟ್ಟು ಅದಾದಮೇಲೆ ನಮಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ನಾವು ಹೀಗೆ ರಂಗೋಲಿಗಳನ್ನು ಹಾಕ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ಇದು ತುಂಬಾ ಸುಲಭ. ಯಾಕೆ ಅಂತಂತಂದರೆ ನಮ್ಮ ಮೈಂಡ್ಗೆ ಯಾವ ಥರ ನಾವು ಡಿಸೈನ್ ಮಾಡಬೇಕು ಅಂತ ಅನಿಸುತ್ತೋ ಆ ಥರ ನಾವು ಇದನ್ನು ಡಿಸೈನ್ಗಳನ್ನ ನಾವು ಓನಾಗಿ ಕ್ರಿಯೇಟ್ ಮಾಡಿಕೊಂಡು ಈ ಡಿಸೈನ್ಗಳನ್ನ ಮಾಡ್ಕೊಂಡು ಹೋಗ್ಬೋದು. ಈ ಥರ ಇದಕ್ಕೆ ಹೀಗೆ ಡಿಸೈನ್ ಮಾಡಬೇಕು ಹಾಗೆ ಡಿಸೈನ್ ಮಾಡಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ತುಂಬಾ ಸುಲಭವಾಗಿ ನಮ್ಮ ಬೆರಳಿಂದ ನಾವು ಈ ಥರ ಗೆರೆಗಳನ್ನ ಎಳ್ಕೊತ ಹೋದರೆ ಅದು ಒಂದು ಸುಂದರವಾದಂಥ ರಂಗೋಲಿ ಆಗುತ್ತೆ ಫ್ರೆಂಡ್ಸ್. ಇಲ್ಲ ನೀವು ಏನಾದರೂ ಒಂದು ಪೆನ್ನಾಗಿರ್ಬೋದು ಅಥವಾ ಮುಚ್ಚಳ ಆಗಿರ್ಬೋದು, ಆ ಥರದ್ದು ಏನಾದರೂ ಒಂದು, ಅಥವಾ ಕಿವಿ ಬರ್ಡ್ಸ್ ಇರುತ್ತಲ್ಲ ಅದನ್ನು ಬೇಕಾದರೂ ನೀವು ತಗೊಂಡು ಅದ್ರ ಮುಖಾಂತರನೂ ನೀವು ಈ ಥರ ಗೆರೆಗಳನ್ನ ಎಳ್ಕೊಂಡು ಡಿಸೈನ್ಗಳನ್ನ ಮಾಡ್ಕೋಬಹುದು. ಇದಕ್ಕೆ ನಾವು ಡಿಸೈನ್ ಕಲಿತೇ ಇರಬೇಕು, ಡಿಸೈನ್ ಕಲ್ತ್ಬಿಟ್ಟೆ ಮಾಡಬಹುದು ಅಂಥದ್ದೇನೂ ಇಲ್ಲ. ನಿಮ್ಮ ಮೈಂಡ್ಗೆ ಯಾವ ಥರ ಬರುತ್ತೋ ಆ ಥರ ನೀವು ಮಾಡ್ಕೊತ ಹೋಗ್ಬೋದು. ಇದು ತುಂಬಾ ಸುಲಭ. ಇನ್ನು ರಂಗೋಲಿಯಿಂದ ನಾವು ಮೇಲಿಂದ ರಂಗೋಲಿ ಹಾಕ್ಕೊಂಡು ಡಿಸೈನ್ ಮಾಡ್ತೀವಂದರೂ ಕೂಡ ಕೆಲವು ಸಲ ಏನಾಗುತ್ತೆ, ಸೊಟ್ಟ ಪಟ್ಟ ಹೋಗುತ್ತೆ. ಆದರೆ ಇದರಲ್ಲಿ ಆ ಥರ ಒಂದು ಸಮಸ್ಯೆ ಇರೋದಿಲ್ಲ. ನೀಟಾಗಿ ಇದು ರಂಗೋಲಿ ಬರುತ್ತೆ. ಯಾಕಂದರೆ ಮೇಲ್ಗಡೆಯಿಂದ ಏನೂ ನಾವು ಹಾಕೋದಿರಲ್ವಲ್ಲ, ಎಲ್ಲರೂ ಅಕ್ಷರ ಬರೆಯೋದನ್ನು ಕಲಿತೇ ಕಲ್ತಿರ್ತೀರ. ಆ ಅಕ್ಷರಗಳು ಕಲ್ತಿರೋದನ್ನೇ ನೀವು ಇಲ್ಲಿ ಆ ಥರ ಬರ್ಕೊತ ಹೋದ್ರೂ ಸಾಕು, ಅದೇ ಒಂದು ಡಿಸೈನ್ ಆಗುತ್ತೆ. ಇವಾಗ ಇದು ನೋಡಿ, ನಾನು ಲೀ ಲೀ ಬರಿತಾ ಇದ್ದೀನಿ. ಎಲ್ಲರಿಗೂ ಈ ಲೀ ಅನ್ನೋ ಅಕ್ಷರ ಬಂದೇ ಬರುತ್ತೆ ಅಲ್ವಾ. ಆಮೇಲೆ ಅದರ ಮಧ್ಯದಲ್ಲಿ ನೋಡಿ ಈ ಥರ ಒಳಕ್ಕೆ ಈ ಥರ ತಳ್ತಾ ಇದ್ದೀನಿ. ಆಮೇಲೆ ಅದನ್ನೇ ನೀಟಾಗಿ ನಾವು ರೌಂಡ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ಥರ ರೌಂಡ್ ಮಾಡ್ಕೊತ ಹೋದರೆ ಇದೇ ಒಂದು ಸುಂದರವಾದಂಥ ಡಿಸೈನ್ ಆಗುತ್ತೆ. ತುಂಬಾ ಸುಲಭ. ಯಾಕೆಂದರೆ ವೈಟ್ ಟೈಲ್ಸ್ ಮೇಲೆ ವೈಟ್ ರಂಗೋಲಿ ಹಾಕಿದಾಗ ನಾವು ಅದು ಎದ್ದು ಕಾಣೋದಿಲ್ಲ. ಈ ಥರ ಕಲರಲ್ಲಿ ನಾವು ಹಾಕಿದ್ವಿ ಅಂತಂತಂದರೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಒಂದೇ ಕಲರ್ ಆಗಿರೋದ್ರಿಂದ ನಾವು ಇದನ್ನು ಮತ್ತೆ ಪುನಃ ತೆಕ್ಕೊಂಡು ಮತ್ತೆ ಇನ್ನೊಂದು ಸಲ ಬೇಕಾದರೂ ಇದನ್ನು ನಾವು ಬಳಸ್ಕೋಬಹುದು. ಈಗ ಕಲರ್ ಕಲರ್ ಮಿಕ್ಸ್ ಮಾಡಿದ್ವಿ ಅಂತಂತಂದರೆ ಆವಾಗ ಏನಾಗುತ್ತೆ, ಅದು ರಂಗೋಲಿ ನಾವು ಬಳಸೋದಕ್ಕಾಗೋದಿಲ್ಲ. ಈ ಥರ ಒಂದೇ ಕಲರಲ್ಲಿ ನಾವು ಹಾಕ್ಕೊಂಡ್ವಿ ಅಂತಂತಂದರೆ ಇದನ್ನು ನೀಟಾಗಿ ತೆಗೆದಿಟ್ಕೊಂಡು ಮತ್ತೆ ಪುನಃ ನಾವು ಇದನ್ನು ಬಳಸ್ಬೋದು. ಆ ಕಾರಣದಿಂದ ಈ ಥರ ರಂಗೋಲಿ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಹೇಳಿಬಿಟ್ಟು ನನಗನ್ಸುತ್ತೆ ಫ್ರೆಂಡ್ಸ್. ಇಲ್ಲ ನಿಮಗೆ ಕಲರ್ ಕಲರ್ ಹಾಕ್ಕೋಬೇಕು ಮತ್ತು ಏನು ನಾವು ಯೂಸ್ ಮಾಡಲ್ಲ ಅನ್ನೋದಾದರೆ ಇದ್ರ ಒಳಗಡೆಗೆ ನೀವು ಬೇಕು ಅಂತಂತಂದರೆ ಕಲರ್ಗಳನ್ನ ಯೂಸ್ ಮಾಡ್ಕೋಬಹುದು. ಅದು ಅಲ್ದಿರ ಕೆಲವು ಸಲ ಏನಾಗುತ್ತೆ, ನಮಗೆ ತುಂಬ ಬ್ಯುಸಿ ಇರುತ್ತೆ. ಅಂಥ ಒಂದು ಸಮಯದಲ್ಲಿ ನಾವು ಗಂಟೆಗಟ್ಟಲೆ ರಂಗೋಲಿ ಹಾಕ್ಕೊಂಡು ಕೂತ್ಕೊಳ್ಳೋದಕ್ಕೆ ನಮಗೆ ಟೈಮ್ ಇರೋದಿಲ್ಲ. ಆ ಒಂದು ಸಮಯದಲ್ಲಿ ನಾವು ಈ ಥರ ಹಾಕಿದ್ವಿ ಅಂದರೆ ಬೇಗ ಬೇಗ ಗೆರೆಗಳನ್ನ ಎಳ್ಕೊಂಡು ನಾವು ರಂಗೋಲಿಗಳನ್ನು ಹಾಕ್ಕೋಬೋದು ಫ್ರೆಂಡ್ಸ್. ಆಮೇಲೆ ಈ ಒಂದೊಂದು ಈ ಥರ ಡಾಟ್ಸ್ ಥರ ನಾವು ಈ ಥರ ಹಾಕ್ಕೊಂಡು ಕೊನೆಯಲ್ಲಿ ಇದಕ್ಕೆ ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೊತ ಹೋಗ್ಬೋದು. ನೋಡಿ ಇದಕ್ಕೇ ಇವಾಗ ನಮ್ಮ ಬೆರಳಿಂದನೇ ಈ ಥರ 3 ಲೀಫ್ ಥರ ಮಾಡಿದ್ರು ಸಾಕು. ಇದು ಒಂದು ಡಿಸೈನ್ ಆಗುತ್ತೆ. ಎಷ್ಟು ನೀಟಾಗಿ ಚೆನ್ನಾಗಿ ಕೂಡ ಕಾಣುತ್ತೆ ನೋಡಿ. ಎಂಥ ರಂಗೋಲಿ ಬರದೇ ಇರೋರು ಕೂಡ ಈ ಒಂದು ರಂಗೋಲಿಗಳನ್ನು ಹಾಕ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ರಂಗೋಲಿ ಮೂಡಿ ಬಂತು ಅಂತ. ನೀವು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವೈಟ್ ಟೈಲ್ಸ್ ಏನಾದರೂ ಇದ್ದರೆ ಅದ್ರ ಮೇಲೆ ಈ ಥರ ನೀವು ಕೂಡ ರಂಗೋಲಿಯನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ಹೇಗೆ ಬಂತು ಅಂತಲೂ ಕೂಡ ನನಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.